ದೊಡ್ಡ ಸೆಲೆಬ್ರಿಟಿಗಳು ಹಾಗೂ ಉದ್ಯಮಿಗಳು ಆಗಿರುವುದನ್ನು ನೋಡಿರ್ಬೋದು ಅಥವಾ ವಿಡಿಯೋದಲ್ಲಿ ಕೇಳಿರ್ಬೋದು. ಈ ದಿನದ ವಿಡಿಯೋದಲ್ಲಿ ಕರುಂಗಾಲಿ ಮಾಲಾ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಕರುಂಗಾಲಿ ಮಾಲಾ ಎಂಬುದು ಎಬೋನಿ ಮರದಿಂದ ಮಾಡಿದ ಒಂದು ಪವಿತ್ರವಾದ ಜಪಮಾಲೆ ಅಥವಾ ಹಾರ ಅಂತಾನೂ ಹೇಳ್ಬೋದು. ಎಬೋನಿ ಮರದ ಮಣಿಗಳಿಂದ ಮಾಡಿದ ಒಂದು ಪವಿತ್ರವಾದ ಜಪಮಾಲೆ. ಈ ಕರುಂಗಾಲಿ ಮಾಲಾ ದಕ್ಷಿಣ ಭಾರತದಲ್ಲಿ ಬಹಳ ಜನಪ್ರಿಯ. ಈ ಕರುಂಗಾಲಿ ಮಾಲೆಯು ಸುಮಾರು 108 ಮಣಿಗಳಿರುವ ಒಂದು ಜಪಮಾಲೆ. ಜಪಮಾಲೆಯ ರೂಪದಲ್ಲಿ ಇದನ್ನು ಧರಿಸಲಾಗುತ್ತದೆ. ಈ ಕರುಂಗಾಲಿ ಮಾಲೆ ಮಣಿಗಳಲ್ಲಿ ವ್ಯತ್ಯಾಸವಿರುತ್ತದೆ. 4 mm, 6 mm, 8 mm, 10 mm ಹಾಗೂ 12 mm. ಜನರು ತಮ್ಮ ತಮ್ಮ ನಂಬಿಕೆಗೆ ತಕ್ಕಂತೆ ಈ ಜಪಮಾಲೆಯಲ್ಲಿ ಎಷ್ಟು ಮಣಿಗಳಿರಬೇಕು, ಯಾವ ಸೈಜಿನ ಮಣಿ ಇರಬೇಕು, ಅವರ ನಂಬಿಕೆಯ ಪ್ರಕಾರ ಧರಿಸಿಕೊಳ್ಳುತ್ತಾರೆ. ಈ ಕರುಂಗಾಲಿ ಮಾಲೆಯ ಮಹತ್ವ ಮತ್ತು ಪ್ರಯೋಜನಗಳು. ಈ ಕರುಂಗಾಲಿ ಮರವು ವಿದ್ಯುತ್ ವಿಕಿರಣಗಳನ್ನು ಹೀರಿಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ಈ ಕರುಂಗಾಲಿ ಮರವು ನಕಾರಾತ್ಮಕ ಶಕ್ತಿ ಮತ್ತು ದೃಷ್ಟಿದೋಷ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಾಟ ಮಂತ್ರಗಳಿಂದ ರಕ್ಷಣೆ ನೀಡುತ್ತದೆ ಎಂದು ನಂಬಲಾಗಿದೆ. ಈ ಕರುಂಗಾಲಿ ಮಾಲೆ ಗ್ರಹ ದೋಷ ನಿವಾರಣೆ, ಮಂಗಳ ಗ್ರಹದ ದೋಷವನ್ನು ನಿವಾರಣೆ ಮಾಡಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲ, ಇದನ್ನು ಧರಿಸುವುದರಿಂದ ದೇಹದಲ್ಲಿರುವ ರಕ್ತ ಶುದ್ಧಿಯಾಗುತ್ತದೆ ಮತ್ತು ಜೀರ್ಣಕಾರಿಯ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಸೋಮಾರಿತನ ದೂರವಾಗಿ ಚುರುಕುತನ ಹೆಚ್ಚಾಗುತ್ತದೆ. ಮಹಿಳೆಯರಲ್ಲಿ ಮುಟ್ಟಿನ ತೊಂದರೆಗಳು ಕಡಿಮೆಯಾಗುತ್ತದಂತೆ. ಆರೋಗ್ಯದಲ್ಲಿ ರಕ್ತದೊತ್ತಡ ಮತ್ತು ಆತಂಕ ಮತ್ತು ಇದನ್ನು ಧರಿಸುವುದರಿಂದ ವ್ಯಾಪಾರದಲ್ಲಿ ಯಶಸ್ಸು ಸಿಗುತ್ತದೆಂದು ನಂಬಲಾಗಿದೆ. ಮತ್ತು ಆಧ್ಯಾತ್ಮದಲ್ಲಿ ಇದನ್ನು ಜಪಮಾಲೆಯಾಗಿ ಮಂತ್ರಗಳನ್ನು ಜಪಿಸಲು ಧರಿಸುತ್ತಾರೆ. ಇದು ಆಧ್ಯಾತ್ಮಿಕ ಬೆಳವಣಿಗೆಗೆ, ಧ್ಯಾನ ಮತ್ತು ಆಂತರಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಕರುಂಗಾಲಿ ಮಾಲೆಯನ್ನು ಕೈಯಲ್ಲೂ ಸಹ ಧರಿಸಬಹುದು. ಈ ಕರುಂಗಾಲಿ ಮಾಲವು ಪುರಾತನ ಕಾಲದಿಂದಲೂ ಮಹತ್ವವನ್ನು ಪಡೆದಿದೆ. ರಾಮಾಯಣ ಮತ್ತು ಮಹಾಭಾರತದಂಥ ಪ್ರಾಚೀನ ಗ್ರಂಥಗಳಲ್ಲಿ ಈ ಮಣಿಯ ಉಲ್ಲೇಖವಿದೆ ಎಂದು ಹೇಳಲಾಗಿದೆ. ಈ ಕರುಂಗಾಲ ಮಾಲೆಯನ್ನು ಸಾಮಾನ್ಯವಾಗಿ ಮಂಗಳವಾರ ಧರಿಸುವುದು ಶುಭವೆಂದು ಹೇಳಲಾಗಿದೆ. ಧರಿಸುವ ವಿಧಾನ: ಮೊದಲ ಬಾರಿಗೆ ಧರಿಸುವವರು ಈ ಮಾಲೆಯನ್ನು ಹಾಲಿನಲ್ಲಿ ಅಥವಾ ಶುದ್ಧ ನೀರಿನಲ್ಲಿ ಶುದ್ಧೀಕರಿಸಿ ಧರಿಸಬಹುದು. ಈ ಕರುಂಗಾಲಿ ಮಾಲೆಯನ್ನು ಧರಿಸುವುದರಿಂದ ನಿಮ್ಮ ನಿಮ್ಮ ಜೀವನ ಸಮತೋಲನವಾಗಿರುತ್ತದೆ. ಈ ಕರುಂಗಾಲಿ ಮಾಲೆಯನ್ನು ಕೊರಳಲ್ಲೂ ಅಥವಾ ಕೈಯಲ್ಲೂ ಎರಡರಲ್ಲೂ ಧರಿಸಬಹುದು.